ಶ್ರೀಮಂತರೇ ಹೆಚ್ಚು IVFಗೆ ಬರೋದಂತೆ, ಅಂದರೆ ಕೃತಕ ಗರ್ಭಧಾರಣೆ.
100% ಒಪ್ಕೊಳ್ತೀನಿ. ಅದಕ್ಕೆ 2-3 ರೀಸನ್ಸ್ ಕೂಡ ಇದೆ. ನಾನು ಹೇಳ್ತೇನೆ,
ಅವ್ರಿಗೆ ಎಲ್ಲ ರೀತಿಯೂ ಹಣ ಇರುತ್ತೆ, ಅಂತಸ್ತು ಇರುತ್ತೆ, ಸಾಕಷ್ಟು ಸೆಲೆಬ್ರಿಟಿ ಥರನೂ ಕೂಡ ಆಗಿರ್ತಾರೆ, ಎಲ್ಲವೂ ಸಿಕ್ಕಿರುತ್ತೆ ಸರ್, ಮಕ್ಕಳು ಸಿಕ್ಕಿರಲ್ಲ. ಬಟ್ ಅವರಲ್ಲಿ ಹೇಗೆ ಇದು ನಿರಾಸಕ್ತಿ, ಇದು ಹೇಗೆ ಅಂತ
ಇದು ನೇಚರ್ಸ್ ಲಾನೇ ಆ ಥರ. ನೇಚರ್ ಏನಂದರೆ
ಅಲ್ಲ, ಎಲ್ಲ ಅನ್ಕೊಟ್ಟು ಯಾವುದೋ ಒಂದು ಕಿತ್ಕೊಂಡಿರ್ತಾನೆ ಅನ್ನೋ ಥರ ಹಾಗೆ. ಹಾಂ,
ಪ್ರತಿಯೊಬ್ಬರಿಗೆ ಎಲ್ಲನೇ ಸಿಗೋದು ಕಷ್ಟ. ಮತ್ತು ಎಲ್ಲರೂ ದೇವ್ರು ಕೊಟ್ಟಿದ್ದಾನೆ ಅಂದರೆ ನೀವು ದೇವ್ರಿಗೆ thanks ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವತ್ತು ನಾಳೆ ನಾನು ಎಷ್ಟೋ ಫ್ಯಾಮಿಲಿನಲ್ಲಿ ನೋಡ್ತೀನಿ, ನಂದು ಎಷ್ಟೇ ನಮ್ಮ ಕ್ಲೈಂಟ್ಸ್ ಇದ್ದಾರೆ ಅಥವಾ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರಲ್ಲಿ ಅವ್ರ ತಂದೆಯವರು ಇಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ ಅಂದರೆ ಅವ್ರು 3 ಜನ್ರೇಷನ್ ಬದುಕ್ಬೋದು, ಅಷ್ಟು ಆಸ್ತಿ ಇದೆ.
ಓಕೆ,
8 ವರ್ಷ ಆಯ್ತು IVF centre ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಮಕ್ಕಳಿಲ್ಲ.
ಬರ್ತಾ ಇದ್ದಾರೆ, ಮಕ್ಕಳಿಲ್ಲ.
ಮತ್ತು ಹೇಳ್ಬೇಕಂದ್ರೆ ಅಂಥ ಪರಿ ದೊಡ್ಡ ಪ್ರಾಬ್ಲಮ್ಮು ಏನಿಲ್ಲ.
ಹ್ಞೂ
ಬಟ್ ಏನಂದರೆ ಇದು ಲ್ಯಾಕ್ ಆಫ್ will ಅಂಥೇಳಿ ಅಥವಾ ಲ್ಯಾಕ್ ಆಫ್ ಏನಿದೆಯಲ್ಲ ಕಮಿಟ್ಮೆಂಟ್ ಅಂತ ತಿಳ್ಕೊಳ್ಳಿ. ಸಮ್ ಏನೋ ಏನು ತೊಂದರೆ ಆಗ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ, ಡಿಲೇ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಸಾಕಷ್ಟು ನನ್ನ ಹತ್ರ ಎಕ್ಸಾಂಪಲ್ಸ್ ಇದೆ. ಶ್ರೀಮಂತರು ಏನು ಮಾಡ್ತಾ ಇದ್ದಾರೆ ಎಲ್ಲಕ್ಕಿಂತ ನಾನು ದುಡ್ಡಿಂದಾನೇ ಪರ್ಚೇಸ್ ಮಾಡ್ಬೋದಾ ಅಂತ. ಬಟ್ ನೀವು ಪ್ರಕೃತಿನ ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ.
ಹ್ಞೂ ಆಗಲ್ಲ.
ನಿಮ್ಮ ಹತ್ರ ದುಡ್ಡಿದೆ, IVF ಸೆಂಟರ್ನಲ್ಲಿ ಹೋಗ್ಬಿಟ್ಟು ನೀವು 3 ಲಕ್ಷ ಒಂದು ಸೈಕಲ್ಗೆ ಕೊಡ್ತೀರಾ, ಬಟ್ ಆ ಸೈಕಲ್ ಸಕ್ಸಸ್ ಆಗತ್ತಾ ಅಂತ ಅದನ್ನು ಅಶ್ಯೂರ್ ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ, ಅಂದರೆ ಅವರು ಸಕ್ಸಸ್ ಆಗೋವರೆಗೂ ಮಾಡಲ್ವಾ? ಅದು ಪದೇ ಪದೇ ದುಡ್ಡು ಕೊಡ್ತಾನೆ ಇರಬೇಕಲ್ಲಿ.
ಅದು ಹೆಂಗಂದರೆ ಒನ್ಸ್ IVF cycle ಅಂದರೆ ಏನು ಮಾಡ್ತಾರೆ, ಒಂದು ಸತಿ ನಿಮ್ಮ ವೀರ್ಯ ತೊಗೊಂಡಿದ್ದಿರುತ್ತೆ, ಒಂದು ಸತಿ ಫೀಮೇಲ್ದಿಂದ ಹೇಗೆ ತೊಗೊಂಡಿದ್ದಾರೆ ಪಾರ್ಟ್ನರ್ದ, ಲ್ಯಾಬ್ನಲ್ಲಿ ಏನು ಮಾಡ್ತಾರೆ ಅದನ್ನು ಪ್ರೊಸೆಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ,
ಅದು ಲ್ಯಾಬ್ನಲ್ಲಿ ಫರ್ಟಿಲೈಸೇಷನ್ ಆಗುತ್ತೆ.
ಹ್ಞೂ
ಬಟ್ ಆ ಫರ್ಟಿಲೈಸೇಷನ್ ಆಗುವ ಎಗ್ನ ಏನು ಮಾಡಬೇಕು, ಅದು ತೆಗೆದ್ಬಿಟ್ಟು ಎಂಬ್ರಿಯೋನ ಫೀಮೇಲ್ ಬಾಡಿನಲ್ಲಿ ಬಿಟ್ಟಿದಾಗ ಮೋಸ್ಟ್ ಲೈಕ್ಲಿ ಫಸ್ಟ್ ಅಥವಾ ಸೆಕೆಂಡ್ ಅಟೆಂಪ್ಟ್ನಲ್ಲಿ ಬಾಡಿ ಅದನ್ನು ಬೇಗ ಅಕ್ಸೆಪ್ಟ್ ಮಾಡೋದೇ ಇಲ್ಲ.
ಅಕ್ಸೆಪ್ಟ್ ಮಾಡ್ಕೊಳ್ಬೇಕು.
ಇಮ್ಮಿಡಿಯೇಟ್ಲಿ ಏನು ಮಾಡುತ್ತೆ, ಒಂದು ವಿದಿನ್ 1 ಮಂತು ಅಥವಾ 2 ತಿಂಗಳಲ್ಲಿ ಅದು ಅಬಾರ್ಟ್ ಹೋಗ್ಬಿಡುತ್ತೆ.
ಓಕೆ,
ಯಾಕೆ ಅಬಾರ್ಟ್ ಆಗುತ್ತೆ ಅಂದರೆ, ಇಲ್ಲಿ ನೀವು ದುಡ್ಡು ಕೊಟ್ಬಿಟ್ಟು ಅಲ್ಲಿ ಸೆಂಟರ್ನಲ್ಲಿ ಆರ್ಟಿಫಿಷಿಯಲಿ ಆ ಎಗ್ನ ಮಾಡಿದ್ರೂ, ಬಟ್ ನಿಮ್ಮ ಬಾಡಿನಲ್ಲಿ ನಿಮ್ಮ ಗರ್ಭಕೋಶದ ಲೈನಿಂಗ್ ಇದೆಯಲ್ಲ ಅದನ್ನು ಅಕ್ಸೆಪ್ಟ್ ಮಾಡೋದ್ರೆ ಅಟ್ಲೀಸ್ಟ್ ಅಷ್ಟರ ನೀವು ದುಡಿಲೇಬೇಕು, ಅಷ್ಟರ ನೀವು ವರ್ಕೌಟ್ ಮಾಡಲೇ, ಅಷ್ಟೇ ಫುಡ್ನಲ್ಲಿ ಕಂಟ್ರೋಲ್ ಮಾಡಲೇಬೇಕು.
correct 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 correct. ದುಡ್ಡು ಕೊಟ್ಟು ಅಲ್ಲಿ ಸ್ಪರ್ಮು ಎಗ್ಗು ಎಲ್ಲನೂ ಕೂಡ ರೆಡಿ ಆಗುತ್ತೆ ದುಡ್ಡು ಕೊಟ್ಟರೆ, ಆದರೆ ಅದನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಸೊ
ಕೊಡ್ಬೋದು. ಬಟ್ ಈ ನಿಮ್ಮ ಬಾಡಿ ಅದನ್ನು ಅಕ್ಸೆಪ್ಟ್ ಮಾಡೋಕೆ ಅಟ್ಲೀಸ್ಟ್ ನಿಮ್ಮ ಬಾಡಿನ ಅಷ್ಟರ ನೀವು ರೆಡಿ ಮಾಡಲೇಬೇಕಲ್ಲ.
ರೆಡಿ ಮಾಡಲೇಬೇಕಾಗತ್ತೆ.
ನನ್ನ ಹತ್ರ ದುಡ್ಡಿದೆ ಅಂತ 3 ಲಕ್ಷ ದೊಡ್ಡ ವಿಷಯ ಇಲ್ಲ, IVF ಮಾಡಿಸ್ಬೋದು.
ಹ್ಞೂ
ಬಟ್ ಆಗಿದ್ದ ಎಂಬ್ರಿಯೋ ಬಾಡಿನಲ್ಲಿ ಸಸ್ಟೇನ್ ಆಗೋದು ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ ಆ ಫೀಮೇಲ್ ಬಾಡಿಯಲ್ಲಿ.
ಸೊ ಯಾರೋ ಶ್ರೀಮಂತ ಇರಲಿ, ಯಾರೋ ಬಡವ ಇರಲಿ, ನಾನು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನು ಹೇಳ್ತೀನಿ ಅಂದರೆ, ಫಸ್ಟ್ ನಿಮ್ಮ ಕಮಿಟ್ಮೆಂಟ್ ಏನಿದೆಯಪ್ಪ, ನನಗೆ ಈ 2 ವರ್ಷ ಒಳಗಡೆ ಒಂದು ಮಗು ಮಾಡೋದಿದೆಯಾ, ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ.
ಹಾಂ, ಹ್ಞೂ
ಹೌದು, ನನ್ನ ಹತ್ರ ಮಲ್ಟಿ ಕ್ರೋರ್ ಬಿಸ್ನೆಸ್ ಇದೆ, ನಾನು ಅಲ್ಲಿ ಡೆಲ್ಲಿಗೆ ಮೀಟಿಂಗ್ ಹೋಗಬೇಕು, ಸಿಂಗಾಪುರ್ ಹೋಗಬೇಕು, ಥೈಲ್ಯಾಂಡ್ ಹೋಗಬೇಕು, ಜಪಾನ್ ಹೋಗಬೇಕು. ಯಾವ ಟೈಮ್ನಲ್ಲಿ ನಿಮ್ಮ ಮಿಸ್ಸಸ್ಗೆ ಫರ್ಟೈಲ್ ಪೀರಿಯಡ್ ಇರುತ್ತೆ, ಯಾವಾಗ ಸೇರೋದು ಟೈಮ್ ಇರುತ್ತೆ.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಸಿಂಗಾಪುರ್ನಲ್ಲಿ ನೀವು ಇದ್ರೆ ಮತ್ತು ಇಲ್ಲಿಂದ ಕತೆ ಏನು?
ಹ್ಞೂ ಹ್ಞೂ ಇಲ್ಲಿದ್ದ ಕತೆ ಏನು?
ನೀವು ಯಾವಾಗ ಸಿಂಗಾಪುರದಿಂದ ಬಂದಾದ್ಮೇಲೆ ಅವ್ರಿಗೆ ಅವ್ರ ಪೀರಿಯಡ್ ನಿಮ್ಗೆ ವೇಟ್ ಮಾಡೋಕ್ಕಾಗಲ್ಲ, ಫರ್ಟೈಲ್ ಪೀರಿಯಡ್.
ಕರೆಕ್ಟ್. ಯಾವ ಟೈಮಲ್ಲಿ ಸೇರಿದ್ರೆ ಅದು ಮಕ್ಕಳು?
ಫರ್ಟೈಲ್ ಪೀರಿಯಡ್ ಬಗ್ಗೆ ನಾನು ಹೇಳ್ತೀನಿ ಏನಂದರೆ, ಒಂದು ಮಹಿಳೆಗೆ ಯಾವಾಗೋ ಮೊಟ್ಟೆ ಬರುತ್ತೆ ಅಥವಾ ಪೀರಿಯಡ್ಸ್ ಬರುತ್ತೆ.
ಹಾಂ. ಹ್ಞೂ
ಸೊ ಇವತ್ತು ಫಸ್ಟ್ ಡೇ ಇದೆ ಅಂತ ತಿಳ್ಕೊಳ್ಳಿ ಪೀರಿಯಡ್ದು. ಇವತ್ತಿನ 7 ಅಥವಾ 8 ದಿನ ಬಿಡಬೇಕು.
ಹ್ಞೂ
ಅಂದರೆ ಫಸ್ಟ್ ಒಂದು 4 ಅಥವಾ 5 ದಿನ ಬ್ಲೀಡಿಂಗ್ ಆಗುತ್ತೆ, ಆಮೇಲೆ 2 ಅಥವಾ 3 ದಿನ ಅದು ಎಗ್ ಉತ್ಪತ್ತಿ ಆಗೋಕ್ಕೆ ಟೈಮ್ ತೊಗೊಳತ್ತೆ.
ಅಂದರೆ ಬ್ಲಡ್ಡು ಸ್ಟಾಪ್ ಆದಾಗ, ಸ್ಟಾಪ್ ಪೀರಿಯಡ್ಸು ಸ್ಟಾಪ್ ಆದ 2 ದಿನ 3 ದಿನ.
ಬ್ಲಡ್ ಸ್ಟಾಪ್ ಪೀರಿಯಡ್ ಇವತ್ತು ಸ್ಟಾಪ್ ಆಯ್ತು ಅಂತ ತಿಳ್ಕೊಳ್ಳಿ, ಆಮೇಲೆ 3 ಅಥವಾ 4 ದಿನ ಗ್ಯಾಪ್ ಕೊಡಿ, ಆಮೇಲೆ ಒಂದಿನ ಬಿಟ್ಟು ಒಂದಿನ ಸೇರ್ತಾ ಇರಿ.
ಹ್ಞೂ ಓಕೆ. ಹ್ಞೂ
ಸೊ ಒಬ್ಬರೊಬ್ಬರು ಸೈಕಲ್ ಕರೆಕ್ಟಾಗಿ ಇರಲ್ಲ.
ಹ್ಞೂ
ಸೊ ಒಬ್ಬರೊಬ್ಬರು 28 ದಿವಸದ ಸೈಕಲ್ ಇದ್ದರೆ ಇದು ಫಾರ್ಮುಲಾ ವರ್ಕ್ ಆಗುತ್ತೆ. ಒಬ್ಬರೊಬ್ಬರಿಗೆ 30 ದಿನ ಸೈಕಲ್ ಇದ್ದರೆ ಅವಾಗ ಸ್ವಲ್ಪ ಒಂದು 2 ದಿನ ಲೇಟ್ ಆಗಿಬಿಡೋದು.
ಹ್ಞೂ ಹ್ಞೂ ಲೇಟ್ ಆಗುತ್ತೆ ಆ ಥರ. ಹಾಂ.
ಸೊ ಯಾರು ಹೆಲ್ದಿ ಇದ್ದೀರಾ, ಸೈಕಲ್ ಕರೆಕ್ಟಾಗಿ ಇದೆ, ಅವರಿಗೆ ಯಾವಾಗ ಫರ್ಟೈಲ್ ಪೀರಿಯಡ್ ಅಂದರೆ ಇವತ್ತು ಪೀರಿಯಡ್ ಬಂದಿದೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವತ್ತು ಸಂಡೇ ಇದೆ. ಸೊ ನೆಕ್ಸ್ಟ್ ಸಂಡೇ 8 ದಿನ ಏನು ಮಾಡಬೇಕು, ನೀವು ಇದನ್ನು ಗ್ಯಾಪ್ ಕೊಡಬೇಕು ಸೇರುವಾಗ. ನೀವು ಸ್ಪೆಷಲಿ ಮಕ್ಕಳಿಗಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದಿನ ಬಿಟ್ಟು ಒಂದಿನ ನೀವು ರೆಗ್ಯುಲರಾಗಿ ಒಂದು 4 to 5 times ಈ ಥರ ಸೇರಿದ್ರೆ ಯಾವುದೋ ಒಂದು ಟೈಮ್ ಎಗ್ ಅದು ಅನ್ನು ಅಟ್ಯಾಚ್ ಮಾಡುತ್ತೆ ಸ್ಪರ್ಮ್ನ.
ಓಕೆ. ಹಾಂ ಹಾಂ
ಸೊ ಒಂದು ಸತಿ ಅದು ಅಟ್ಯಾಚ್ ಆಯ್ತು ಅಂದರೆ ಮತ್ತೆ ಸ್ಲೋಲಿ ಸ್ಲೋಲಿ ಗರ್ಭ ಉತ್ಪತ್ತಿ ಆಗುತ್ತೆ, ಗರ್ಭಧಾರಣೆ ಆಗುತ್ತೆ.
ಆಗತ್ತೆ. ಸೊ ಅಂದರೆ ಪೀರಿಯಡ್ಸ್ ಆದ 7 ಡೇಸ್ ನಂತರ ಬೆಟರ್ ಟೈಮ್ ಅಂತ ಹೇಳ್ತೀರಿ.
ಎಸ್ ಎಸ್, ನಾನು ಆ ಥರ ಮೈಸೂರದಿಂದ ಇವಾಗ ಲಾಸ್ಟ್ ವೀಕೆ ಒಂದು ಪೇಷಂಟು ಗರ್ಭಧಾರಣೆ ಆಯಿತು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಮೈಸೂರಿನಲ್ಲಿ ಅವರು IVF failure,
ಓ.
ಅವ್ರನ್ನು 2 ಸತಿ IVF failure.
ಹ್ಞೂ
ಹೇಳಬೇಕಂದ್ರೆ ಅವರು ಅಷ್ಟು ಶ್ರೀಮಂತರೇ ಇಲ್ಲ, ಬಟ್ ಈ ಸೊಸೈಟಿ ಪ್ರೆಷರ್ಗೆ ಯಾವುದೋ ಮದುವೆನಲ್ಲಿ ಹೋದರೆ ಏನು ಏನೋ ಗುಡ್ news ಇಲ್ಲ, ಏನಮ್ಮ ಏನೋ ಗುಡ್ news ಇಲ್ಲ.
ಹ್ಞೂ ಕೇಳ್ತಾರೆ. ಹಾಂ
ಮತ್ತು ಸ್ಪೆಷಲಿ ಇದರಲ್ಲಿ ಟಾಂಟು ಲೇಡೀಸ್ಗೇನೆ ಜಾಸ್ತಿ ಹೊಡೆಯೋದು, ಜೆಂಟ್ಸ್ಗೆ ಯಾರು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹೇಳಲ್ಲ.
ಯಾವ ಫಂಕ್ಷನಲ್ಲಿ ಹೋದರೆ ಏನಪ್ಪ
ಏನಪ್ಪ, ಏನು ಗುಡ್ news ಇಲ್ವಾ, ಏನೋ ಊಟ ಹಾಕಲ್ವಾ, ಏನು ಮೈಸೂರು ಪಾಕ್ ಕೊಡಲ್ವಾ, ಏನು ಮಕ್ಕಳಿಲ್ವಾ?
ಏನು ಗುಡ್ news ಇಲ್ವಾ, ಹಾಂ ಹೌದು.
ಹ್ಞೂ ಹ್ಞೂ
ಆ ಥರ ಜನದ ಪ್ರೆಷರ್ಗೆ ಇವ್ರು ಏನು ಮಾಡ್ತಾರೆ, ಇವ್ರ ಹತ್ರ ಇದ್ದಿದ್ದು ಹಾಫ್ ಸೈಟ್ ಸೇಲ್ ಮಾಡಿಬಿಟ್ಟು ಮೈಸೂರ್ದು IVF ಸೆಂಟರ್ನಲ್ಲಿ ಏನು ಮಾಡ್ತಾರೆ, 2 IVFಗೆ ಪೇ ಮಾಡ್ತಾರೆ. ಅಪ್ಪ ಸಕ್ಸಸ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಲಕ್ ಚೆನ್ನಾಗಿತ್ತು. ನಮ್ಮ ಈ ಜಯನಗರ್ ಕ್ಲಿನಿಕ್ ಏನಿದೆಯಲ್ಲ, Srinivas clinic ಯಡಿಯೂರು ಸರ್ಕಲ್ನಿ, ಇಲ್ಲಿಂದ ಒಂದು ಹತ್ರನೇ ಒಂದು ದೀಪಕ್ ನರ್ಸಿಂಗ್ ಹೋಮ್ ಅಂತಿದೆ, ಒಂದು ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರ ಹಿಂಭಾಗ ಒಂದು ಫ್ಯಾಮಿಲಿ, ಅವ್ರ ರಿಲೇಟಿವ್ಸ್ ಇರ್ತಾರೆ, ಅವರು ನಮಗೆ ಇಲ್ಲಿ ಪೇಷಂಟ್.
ಕಳಿಸ್ತಾರೆ. ಹಾಂ, ಪೇಷಂಟು. ಹಾಂ.
ಸೊ ಅವರು ಚಿಕ್ಕಮ್ಮ ಇಷ್ಟೆಲ್ಲ ನೀವು ಅಲ್ಲ ಇಲ್ಲಿ ನೋಡಿದ್ರಲ್ಲ, ಒಂದ್ಸತಿ ನೀವು ಇನ್ನು ಒಂದ್ಸತಿ ನಮ್ಮ ಡಾಕ್ಟರ್ ಇದ್ದಾರೆ ಬಂದು ತೋರಿಸಿ ಅಂತ ಅವ್ರು ಬಲವಂತವಾಗಿ ಕರ್ಕೊಂಡು ಬಂದಿದ್ರು.
ಹ್ಞೂ ಹ್ಞೂ
ಅವರೆಲ್ಲ ಸೋತ್ ಬಿಟ್ಟು ಕೊಟ್ಟಿದ್ರು, 7-8 ವರ್ಷ 20 ಲಕ್ಷ ಹೋಯಿತು.
ಹ್ಞೂ ದುಡ್ಡು ಕೂಡ ಖರ್ಚು ಮಾಡ್ಕೊಂಡು. ಹಾಂ.
ಅದು ಮತ್ತೊಂದು ದೊಡ್ಡ ವಿಷಯ ಏನಂದ್ರೆ, ಆ ಹಾಸ್ಪಿಟಲ್ನಲ್ಲಿ 20 ಲಕ್ಷ ತಗೊಂಡ್ಬಿಟ್ರು ಒಂದು ಪೇಪರ್ ಕೊಟ್ಟಿಲ್ಲ ಪೇಷಂಟ್ ಕೈನಲ್ಲಿ, ಒಂದು ರಿಪೋರ್ಟ್ಸ್ ಕೊಟ್ಟಿಲ್ಲ, ಒಂದು ವೀರ್ಯ ಪರೀಕ್ಷೆ ಅನ್ನೋದು ಕೊಟ್ಟಿಲ್ಲ, ಒಂದು ಹಾರ್ಮೋನ್ ಲೆವೆಲ್ ಅಂತ ಕೊಟ್ಟಿಲ್ಲ, ಒಂದು ಡಾಕ್ಯುಮೆಂಟ್ ಕೊಟ್ಟಿಲ್ಲ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರು ನನ್ನ ಹತ್ರ ಗಂಡ ಹೆಂಡತಿ ಬಂದಿದ್ದಾರೆ, ಒಂದು ಜಸ್ಟ್ ಒಂದು 9 ಅಥವಾ 10 ತಿಂಗಳಾಗಿರ್ಬೋದು.
ರೆಗ್ಯುಲರ್ ಆಗಿ ಮಂತ್ಲಿ ಬನ್ನಿ ಮಂತ್ಲಿ ಬನ್ನಿ ಅಂತ ಹೇಳಿದೆ. ಒಂದು 5 ಅಥವಾ 6 ತಿಂಗಳು ಬಂದರು. ಆಮೇಲೆ ನನ್ನ ಹತ್ರ ಬಂದ ಮೇಲೂ ಲಾಸ್ಟ್ ಮೂಮೆಂಟ್ಗೆ ಅವರಿಗೂ ಸ್ವಲ್ಪ ಬೋರ್ ಆಗೋಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಲಾಸ್ಟ್ ಮೂಮೆಂಟ್ನಲ್ಲಿ ಕೇಳಿದ್ರು ಅವ್ರು ಜಸ್ಟ್ ದೀಪಾವಳಿಗಿಂತ ಮುಂಚೆ, ಸರ್ ಇನ್ನೂ ಎಷ್ಟು ಟೈಮ್ ಬರಬೇಕು, ಇನ್ನೂ 5 ತಿಂಗಳಾಯ್ತಲ್ಲ, ಏನೂ ಆಗ್ತಾ ಇಲ್ಲ ಅಂತ. ಆಲ್ಮೋಸ್ಟ್ ಇಂಪ್ರೂವ್ಮೆಂಟ್ ಇದೆ, ವೀರ್ಯ ಕ್ವಾಲಿಟಿ ಚೆನ್ನಾಗಾಗಿದೆ, ಮೇನ್ ಸಮಸ್ಯೆ ಅಲ್ಲಿಂದಿತ್ತು, ನಿಮ್ಗೆ ಎಗ್ ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಞೂ
ಇವಾಗ ನಾವು ಸ್ವಲ್ಪ ಒಳ್ಳೆಯ ಟೈಮ್ಗಾಗಿ ವೇಟ್ ಮಾಡೋಣ, ಆ ಥರ ಸಮಾಧಾನ ಹಾಕಿ ನಾನು ದೀಪಾವಳಿ ಟೈಮ್ನಲ್ಲಿ ನಾನು ಕಳಿಸಿದೆ.
ಹ್ಞೂ
ಇವಾಗ ಜಸ್ಟ್ ಒಂದು 3-4 ದಿನ ಮುಂಚೆ ನಾನು ಅವ್ರು ಕರೆ ಮಾಡಿದ್ರು, ಸರ್ ನಾವು ಲೇಡಿ ಡಾಕ್ಟರ್ ಹತ್ರ ಹೋಗಿದ್ವಿ, ಪೀರಿಯಡ್ ಮಿಸ್ ಆಗಿತ್ತು, ಸ್ಕ್ಯಾನಿಂಗ್ ಮಾಡಿ ನೋಡ್ತೀವಿ, 2 ತಿಂಗಳು 2 ದಿನ ಆಗಿದೆ, ಮಗು ಡೆವಲಪ್ಮೆಂಟ್ ಚೆನ್ನಾಗಿದೆ, ಗರ್ಭಧಾರಣೆ ಆಗಿದೆ, ತುಂಬ ಖುಷಿಯಾಗಿದೆ.
ಹ್ಞೂ ಓಕೆ, ಗರ್ಭಧಾರಣೆ ಆಗಿದೆ. ಹ್ಞೂ ಹ್ಞೂ ಏನು ಮಾಡಿದ್ರಿ ಸರ್?
ಅವರು ಆಯುರ್ವೇದಿಕ್ ಔಷಧಿನೇ ಕೊಟ್ಟಿದೆ.
ಅದು ಏನು ಹೇಳಿದ್ರಿ ಅವರಿಗೆ? ಹೌದಾ?
ಇವ್ರ ಹಸ್ಬೆಂಡ್ನಲ್ಲಿ ಸ್ವಲ್ಪ ವೀರ್ಯ ಉತ್ಪತ್ತಿ ಕಡಿಮೆ ಇತ್ತು.
ಹ್ಞೂ
ವೀರ್ಯ ಉತ್ಪತ್ತಿ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಅಂದರೆ ಶುಕ್ರವರ್ಧಕ ಅಂತ ಔಷಧಿಗಳೈತೆ, ವೀರ್ಯ ಜಾಸ್ತಿ ಹೇಗೆ ಮಾಡಬೇಕು ಆ ಔಷಧಿ ಕೊಟ್ಟೆ.
ಹ್ಞೂ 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 ಹ್ಞೂ
ಇವ್ರ ಮಹಿಳೆಯವರಿಗೆ ಇವ್ರಿಗೆ ಕ್ವಾಲಿಟಿ ಆಫ್ ಹೇಗೆ ಚೆನ್ನಾಗಿ ಮಾಡಬೇಕು, ಸೈಕಲ್ ಚೆನ್ನಾಗಿ ಹಾಕ್ಬೇಕು, ಹಾರ್ಮೋನ್ಸ್ ಬ್ಯಾಲೆನ್ಸ್ ಹೇಗಾಗಬೇಕಂತ ಸಿಂಪಲ್ ಬೇಸಿಕ್, ತುಂಬ ಏನು ಹೈಫೈ ಮೆಡಿಸಿನ್ ಇಲ್ಲ, ಅದು ಎಲ್ಲ ಕಡೆ ಈಸಿಲಿ ಸಿಗೋ ಥರನೇ ಮೆಡಿಸಿನ್ ನಾನು ಕೊಟ್ಟೆ.
ಹ್ಞೂ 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 ಓಕೆ. ಹಾಂ.
ಅವ್ರ ಲಕ್ ಚೆನ್ನಾಗಿತ್ತು, ಗರ್ಭಧಾರಣೆ ಆಯಿತು, ಈಗ ನ್ಯಾಚುರಲ್ ಪ್ರೆಗ್ನೆಂಟ್ ಆಗಿದ್ದಾರೆ.
ಹ್ಞೂ ಓಕೆ,
ಎಲ್ಲ ಆರ್ಟಿಫಿಷಿಯಲ್ ಆಗಿಲ್ಲ, ಅಲ್ಲಿ ನ್ಯಾಚುರಲ್ ಆಗಿದೆ.
ಕರೆಕ್ಟ್. ಆರ್ಟಿಫಿಷಿಯಲ್ ಟ್ರೈ ಮಾಡಿದ್ರು ಎಲ್ಲ ಆಗಲಿಲ್ಲ, ನ್ಯಾಚುರಲ್ ಅಂದರೆ ಕೊನೆಗೆ ಗೆಲ್ಲೋದು ನ್ಯಾಚುರಲ್.
ಆಗಿಲ್ಲ, ನ್ಯಾಚುರಲ್ 100%.
ಹ್ಞೂ ಇದು ನ್ಯಾಚುರಲ್
ಅದು ನೀವು ಏನಾಗುತ್ತೆ ಅಂದರೆ ನ್ಯಾಚುರಲ್ನ ಎಷ್ಟೋ ಸತಿ ನಾವು ಏನಾಗುತ್ತೆ ಫ್ರೀನಲ್ಲಿ ಸಿಗುತ್ತಲ್ಲ, ಅದಕ್ಕೆ ಬೆಲೆ ಇರಲ್ಲ.
ಆ ಬೆಲೆ ಇರಲ್ಲ.
ನನ್ನ ಹತ್ರ ಈಗ ದೊಡ್ಡ ಒಂದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳ್ತೀನಿ.
ಹ್ಞೂ
ಒಬ್ಬರು ರಾಯಚೂರು ಕಡೆಯವರು ಒಬ್ಬರು ನನಗೆ ಪೇಷಂಟ್ ಫೋನ್ ಮಾಡಿದ್ರು, ಸರ್ ಈ ಥರ ನನಗೆ ಪ್ರಾಬ್ಲಮ್ ಇದೆ, ನೀವು ನನಗೆ ಸಾಲ್ವ್ ಮಾಡಿಕೊಡಿ,
ಹ್ಞೂ ಎಸ್. ಹಾಂ.
ನಾನು ಒಂದು ಪಾಲಿಟಿಷಿಯನ್ ಇದ್ದೀನಿ, ಸೋ ಆ್ಯಂಡ್ ಸೋ, ನಿಮಗೆ 1 ಲಕ್ಷ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನಂದೆ ಬೇಡ ಸರ್, ನನಗೆ 1 ಲಕ್ಷ, ನೀವು ಫಸ್ಟ್ ಬನ್ನಿ, ನಾನು ನೋಡ್ತೀನಿ, ಔಷಧಿ ಕೊಡ್ತೀನಿ, ಪ್ರಯತ್ನ ಮಾಡೋಣ ಅಂತ.
ಹ್ಞೂ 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 ಸರಿ.
ಆಮೇಲೆ ಏನಾಯಿತು, ಹೇಳಿದ ಪ್ರಕಾರನೇ 4ನೇ ಅಥವಾ 5ನೇ ತಿಂಗಳು ಗರ್ಭಧಾರಣೆ ಆಯಿತು.
ಹಾಂ.
ಗರ್ಭಧಾರಣೆ ಆಯ್ತಾದ್ಮೇಲೆ ಅವ್ರು ನನ್ನ ಹತ್ರ ಹೇಳಿದೂ ಇಲ್ಲ.
ಹ್ಞೂ
ಯಾಕಂದ್ರೆ ಈಗ ಅವ್ರಿಗೆ ಭಯ ಕಾಡುತ್ತೆ, ಏನಂದ್ರೆ ನಾನು ಡಾಕ್ಟ್ರಿಗೆ ಹೇಳಿದ್ದೀನಿ 1 ಲಕ್ಷ ಕೊಡ್ತೀನಿ ಅಂತ,
ಓಕೆ. ಹಾಂ ಹಾಂ
1 ಲಕ್ಷ ಏನಾದ್ರೂ ಕೊಡ್ಬೋದಾಗಿತ್ತಲ್ಲ ಅಂತ.
ಹಾಂ.
ನನಗೆ ಏನು ಅವ್ರ ಬಗ್ಗೆ ಇಂಟಿಮೇಷನ್ ಇಲ್ಲ.
ಹ್ಞೂ
ಆಮೇಲೆ ಏನಾಯಿತು, ರಾಯಚೂರು ಕಡೆಯಿಂದ ಒಂದು ಪೇಷಂಟ್ ನನ್ನ ಹತ್ರ ಬಂದರು.
ಹ್ಞೂ
ಆಮೇಲೆ ಅವ್ರಿಗೆ ರೆಫರ್ ಮಾಡಿದ್ದು ಯಾರು ಗೊತ್ತಾ, ನಮ್ಮ ಹಳೆ ಕ್ಲೈಂಟ್, ಯಾರು ನನಗೆ ಈ ಥರ ಪ್ರಾಮಿಸ್ ಮಾಡಿದ್ರಲ್ಲ, ಈ ಥರ ನಾನು ನಿಮಗೆ ಇದು ನನ್ನ ಸಕ್ಸಸ್ ಕೇಸ್ ಆಗಲಿ, ನಾನು ಇದು ಮಾಡ್ತೀನಂತ, ಹೆಂಗಿದಾರಮ್ಮ ಅವ್ರಿಗೆ ಏನಾದ್ರ, ಸರ್ ನಿಮಗೆ ಗೊತ್ತಿಲ್ವಾ ಸರ್, ಗಣಪಪ್ಪ ಐತೆ ಸರ್, ಅವರು ಒಳ್ಳೆ ಒಳ್ಳೆ ಇದಾರೆ ಸರ್, ಅವರು ಜೋರಾಗಿದ್ದಾರೆ ತುಂಬ, ಗಣಪಪ್ಪ ತುಂಬ ಖುಷಿ, ಇಡೀ ಊರಿಗೇನೆ ಊಟ ಹಾಕಿದ್ರು ಸರ್ ಅವರು ಅಂತ.
ಹ್ಞೂ ಹಾಂ. ಹ್ಞೂ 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 ಓಕೆ. ಹಾಂ ಹಾಂ.
ನಾನಂದೆ ಒಳ್ಳೇದಾಗ್ಲಿ ಅಪ್ಪ, ನಾನು ನೆನ್ಸ್ಕೊಂಡೆ, ಖುಷಿ ಆಯಿತು.
ಹ್ಞೂ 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 ಹ್ಞೂ
ಅವರು ಬೇಡ ನನಗೆ ದನ ಕೊಡೋದು, ಬಟ್ ಏನಂದರೆ ಅಟ್ಲೀಸ್ಟ್ ನನಗೆ ಏನು ಖುಷಿ ಗೊತ್ತಾ, ಅವರು ಸೋಲಾಪುರ್ನಲ್ಲಿ IVF ಮಾಡಿದ್ರು, ಫೇಲ್ ಆಯಿತು.
ಎಸ್. ಹ್ಞೂ ಹಾಂ.
ಅಲ್ಲಿ ರಾಯಚೂರು ಜನ ಕಡೆ ಮಹಾರಾಷ್ಟ್ರ ಕಡೆ ಹೋಗ್ತಾರೆ ಜಾಸ್ತಿ, ಸೋಲಾಪುರ, ಈ ಕಡೆ ಹೈದರಾಬಾದ್ ಹೋಗ್ತಾರೆ.
ಸೋಲಾಪುರ. ಹಾಂ. ಓಕೆ.
ಆಮೇಲೆ ಒಂದ್ಸತಿ ಕಲಬುರ್ಗಿನಲ್ಲಿನೂ IVF ಮಾಡಿದ್ರು, ಅಲ್ಲಿ ಫೇಲ್ ಆಯಿತು. ಬಟ್ ನನ್ನ ಹತ್ರ ಸಕ್ಸಸ್ ಆಯಿತು. ಅದು power of Ayurveda, power of nature.
ಓಕೆ ಸರ್, ಹಾಗಾದರೆ ಯಾರಾದರೂ ಸೊ ಈಗ ನನ್ನ ವೀರ್ಯಶಕ್ತಿ ಹೆಚ್ಚು ಮಾಡ್ಕೋಬೇಕು ಅಂತ ಏನಾದ್ರು ಬಂದರು ಅಂದರೆ, ಸೊ ಅವ್ರಿಗೆ ನಿಮ್ಮಲ್ಲಿ ಇರುವಂಥ ಆಯುರ್ವೇದಿಕ್ ಔಷಧಿ ಉಪಯೋಗ ಬರುತ್ತೆ, ಕಳಿಸ್ಬೋದು.
ಸರ್, ನಾನು ಔಷಧಿ ಕಡಿಮೆನೇ ಕೊಡೋದು ಸರ್.
ಹಾಂ,
ನಾನು ಅವ್ರ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ತೀನಿ, ನಮ್ಮ ಆಹಾರ ಚೇಂಜ್ ಮಾಡ್ತೀನಿ.
ಕರೆಕ್ಟ್ ಕರೆಕ್ಟ್. ನಾವು ಹೇಳೋದು ಕೇಳಿ ಅಷ್ಟೇ.
ಹೌದು, ನಾನು ಏನು ಹೇಳ್ತೀನಿ ಅಷ್ಟು ಮಾಡಿ.
ನ್ಯಾಚುರಲ್ ನಾವು ಏನು ಹೇಳ್ತೀವೋ ಅದನ್ನು ಮಾಡಿ.
ನಾನು ಏನು ಹೇಳ್ತೀನಿ ನಾನು ಆ ಪ್ರಕಾರ ನೀವು ಫಾಲೋ ಮಾಡಿ, ನಿಮಗೆ ರಿಸಲ್ಟ್ ಸಿಕ್ಕೇ ಸಿಕ್ಕುತ್ತೆ.
ಹ್ಞೂ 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 ಕರೆಕ್ಟ್.
ಓನ್ಲಿ ಏನಂದರೆ ಟ್ರಸ್ಟ್ ಮತ್ತು ಫೇತ್ ಇರಬೇಕು.
ಹ್ಞೂ.
ನೀವು ಯಾರು ಡಾಕ್ಟರ್ ಟ್ರೀಟ್ ಮಾಡ್ತಾ ಇದ್ದಾರಲ್ಲ ಅವ್ರ ಮೇಲೆ ಫೇತ್ ಇರಬೇಕು, ಅವ್ರ ಮೇಲೆ ನಂಬಿಕೆ ಇರಬೇಕು, ಇಲ್ಲಿ ನನ್ನ ಕೆಲಸ ಆಗುತ್ತೆ ಅಂತ. ಅವಾಗ ಹಾಗೆ ಆಗುತ್ತೆ.
ಎಸ್, ಡಾಕ್ಟರ್ ನಾರಾಯಣ ಟಿ ಮುದುಗಲೆ ಅವ್ರನ್ನ ಭೇಟಿ ಮಾಡಬೇಕು ಅಂದರೆ ಬೆಂಗಳೂರಿನ ಮೆಟ್ರೋ ಸ್ಟೇಷನಿಂದ ಒಂದು 500 ಮೀಟರ್ಸ್ ಸ್ವಲ್ಪ ದೂರ ಇದೆ, 4th block. So ಅಲ್ಲಿಗೆ ಬಂದರೆ ಅವರು ಖಂಡಿತವಾಗ್ಲೂ ಸಿಗ್ತಾರೆ. ವಾರದಲ್ಲಿ ಯಾವಾಗ ರಜಾ ಇರುತ್ತೆ?
ಸಂಡೇ ಒಂದಿನ ರಜೆ ಇರುತ್ತೆ.
ಭಾನುವಾರ ಒಂದಿನ ಬಿಟ್ಟು ಬಾಕಿ ದಿನ ಎಲ್ಲವೂ ಕೂಡ
ಸೋಮವಾರದಿಂದ ಶನಿವಾರ ನಾನು ರೆಗ್ಯುಲರ್ ಆಗಿ ಇಲ್ಲಿ ಸಿಗ್ತೇನೆ.
ಸಿಗ್ತೀರಿ.
ಇದು wrightnews.